ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ನಾವು ತುಂಬ ವೆರೈಟಿಯಾಗಿ ಚಿಕನ್ ಪಿಕಲ್ ಮಾಡೋಣ. ಸೊ ಅದಕ್ಕಾಗಿ ನಾನಿಲ್ಲಿ 1 ಕೆಜಿಯಷ್ಟು ಚಿಕನ್ನ ತೊಗೊಂಡಿದ್ದೀನಿ. ಒಂದು 3ರಷ್ಟು ಬೆಳ್ಳುಳ್ಳಿ ಎಸಳಿದೆ ನೋಡಿ. ಶುಂಠಿ ಸ್ವಲ್ಪ ನೋಡ್ಬೋದು ಎಷ್ಟು ಅಂತ ನೀವೇ ನೋಡಿ. ನೋಡಿ, ಇಷ್ಟು ಶುಂಠಿನ ತಗೊಳ್ಳಿ ಸಾಕು. ಸೊ ಇದನ್ನು ನಾವು ಪೇಸ್ಟ್ ಮಾಡಿ ಇಟ್ಕೋಬೇಕು. ಮೊದಲಿಗೆ ನಾವು ಒಂದು ಕಡಾಯಿನ ಇಟ್ಕೊಂಡು ಇದಕ್ಕೆ ಬೇಕಾದಂತಹ ಒಂದು ಪೌಡರ್ನ, ಮಸಾಲೆ ಪೌಡರ್ನ ರೆಡಿ ಮಾಡ್ಕೊಳ್ಳೋಣ. ನಾವು ಮನೆಯಲ್ಲೇ ಫ್ರೆಶ್ ಪೌಡರ್ನ ತಯಾರು ಮಾಡ್ಕೋಬೇಕು. 4ರಿಂದ 5 ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಉರಿಯೋ ಅವಶ್ಯಕತೆ ಏನೂ ಇಲ್ಲ. ಸೊ ಲೋ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಾವು ನೆಕ್ಸ್ಟು ಸ್ವಲ್ಪ ನೋಡಿ ಒಂದು 3 ಏಲಕ್ಕಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಏಲಕ್ಕಿಯನ್ನು ಸೇರಿಸ್ಕೊಳ್ಳಿ. ಸ್ವಲ್ಪ ಚಕ್ಕೆ ಸ್ವಲ್ಪ ಹಾಕ್ಕೊಂಡು ಒಂದೊಂದೇ ಐಟಮ್ಸ್ ಹಾಕ್ಕೊಂಡು ಹುರ್ಕೋಬೇಕು. ನೋಡಿ, ಮೆಂತ್ಯ 1 ಸ್ಪೂನಷ್ಟು ಹಾಕ್ಕೊಳ್ಳಿ. ಮೆಂತ್ಯ ಇವೆಲ್ಲ ಅಷ್ಟೇ ನೋಡಿ. ಸ್ವಲ್ಪ 1 ಸ್ಪೂನಷ್ಟು ಜೀರಿಗೆ, 1ರಿಂದ 2 ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಫ್ಲೇವರು. ಸೊ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನಾವೀಗ ಕೊನೆಯದಾಗಿ ಒಂದು ಸಾಸಿವೆ 1-2 ಸ್ಪೂನಷ್ಟು ಸೇರಿಸ್ಕೊಳ್ತೀವಿ. ಮೆಣಸು ಆಪ್ಷನಲ್ಲು, ಹಾಕಿದ್ರೆ ಹಾಕಿಲ್ಲ ನಿಮ್ಮಿಷ್ಟ. ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಒಂದು ಅರ್ಧ ಸ್ಪೂನಷ್ಟು. ಸೊ ಇಲ್ಲೇ ನೋಡಿ, ಇವೆಲ್ಲನೂ ಅಷ್ಟೇ ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಕೊನೆಯದಾಗಿ ನಾವಿಲ್ಲಿ ಸಾಸಿವೆ ಕಾಳು 1-2 ಸ್ಪೂನಷ್ಟು ಸೇರಿಸ್ಕೊಳ್ತಾ ಇದ್ದೀವಿ. ನೋಡಿ, ಇದೆಲ್ಲ ಅಷ್ಟೇ ಫ್ರೆಶ್ಶಾಗಿ ಆಗ್ತಾನೆ ಹುರ್ಕೊಂಡು ಮಾಡಿದ್ರೆ ಆ ಒಂದು ಪಿಕಲ್ನ ಒಂದು ರುಚಿ ಅನ್ನೋದು ಮತ್ತಷ್ಟು ಇನ್ಹ್ಯಾನ್ಸ್ ಆಗುತ್ತೆ, ಅಂದರೆ ಹೆಚ್ಚಾಗುತ್ತೆ. ನೋಡ್ಬೋದು. ನೋಡಿ, ಇವೆಲ್ಲ ಡ್ರೈ ರೋಸ್ಟ್ನ ಮಾಡ್ಕೊಳ್ಳಿ. ಡ್ರೈ ರೋಸ್ಟ್ನ ಮಾಡಿಕೊಂಡು ಇದನ್ನು ಆರಕ್ಕೆ ಬಿಟ್ಬಿಡಿ. ಒಂದು 5 ನಿಮಿಷ ಆರಿದ ಮೇಲೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಒಂದು ಕಡೆ ಇಟ್ಕೊಳ್ಳಿ ಫ್ರೆಂಡ್ಸ್. ನಂತರ ನೀವು ಒಂದು ಬಾಣಲಿ ಅಥವಾ ಕಡಾಯಿನ ಇಟ್ಕೊಂಡು ಅದಕ್ಕೆ ಈ ಚಿಕನ್ನೆಲ್ಲ, ಚಿಕನ್ ಈಗಾಗಲೇ ನಾನು ನೀಟಾಗಿ 2 ಸಾರಿ ತೊಳೆದು ಇಟ್ಕೊಂಡಿದ್ದೀನಿ. ಈ ಚಿಕನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಚಿಕನ್ಗೆ ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನು ಸೇರಿಸಿ, ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿನವನ್ನು ಸೇರಿಸ್ಕೊಳ್ಳಿ. ಅರಿಶಿನವನ್ನು ಸೇರಿಸಿ ಒಂದು ಒಳ್ಳೆ ಮಿಕ್ಸನ್ನು ಕೊಡೋಣ. ಅಂದರೆ ಒಂದು ಸರಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೀಟಾಗಿ ಮಿಕ್ಸ್ ಮಾಡಿದ ನಂತರ ನಾವು ಇದನ್ನು ನೋಡಿ ಚೆನ್ನಾಗಿ ನೀಟಾಗಿ, ಇದು ಮಾಮೂಲಿ ನಾವು ಮಾವಿನಕಾಯಿ, ನಲ್ಲಿಕಾಯಿ ಮತ್ತು ಏಳಿಕಾಯಿ ಥರ ಪಿಕ್ಕಲ್ಸ್ ಇರುತ್ತಲ್ಲ, ಉಪ್ಪಿನಕಾಯಿ, ಅದೇ ಥರ ಈ ಒಂದು ಚಿಕನ್ ಪಿಕ್ಕಲ್, ಚಿಕನ್ ಉಪ್ಪಿನಕಾಯಿ ಅನ್ನೋದು ಟ್ರೆಂಡಿಂಗಲ್ಲಿರ್ತಕ್ಕಂತಹ ಒಂದು ಡಿಶ್ ಅಂತಲೇ ಹೇಳ್ಬೋದು. ಇದು ಅಷ್ಟೇ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5ರಿಂದ 6 ನಿಮಿಷಗಳ ಕಾಲ ಒಂಚೂರು ನೀರಿಲ್ಲದ ಹಾಗೆ ನೋಡಿ ಡ್ರೈ ಆಗಿ ಮಾಡ್ಕೋಬೇಕು. ಅದರಲ್ಲಿರ್ತಕ್ಕಂತಹ ನೀರೆಲ್ಲನೂ ಹಿಂಗೋಗುತ್ತೆ. ನೋಡಿ, ಈಗ ಒಂಚೂರು ಈ ಚಿಕನಲ್ಲಿ ನೀರು ಇಲ್ಲ. ನೋಡಿ, ಈ ಥರ ಆ ನೀರೆಲ್ಲ ಹೋಗೋವರೆಗೂ ಬೇಯಿಸ್ಕೋಬೇಕು. ನಂತರ ಅದೇ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ ಉಪ್ಪಿನಕಾಯಿಗೆ. ಸೊ ಈ ಎಣ್ಣೆಗೇ ನಾವು ಈಗಾಗಲೇ ಬೆಂದಿರ್ತಕ್ಕಂತಹ ಚಿಕನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಬೇಕು. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಫ್ರೆಂಡ್ಸ್, ಈ ಎಣ್ಣೆಯಲ್ಲಿ ಈ ಚಿಕನ್ನ ಕರಿತಾ ಇದ್ದೇನೆ ತಿನ್ನಬೇಕು ಅನಿಸುತ್ತೆ. ಸೊ ಇಲ್ಲಿ ಈಗ ನೋಡಿ, ಎಣ್ಣೆಯಲ್ಲೇ ಚೆನ್ನಾಗಿ ಇದನ್ನು ಕೆಂಪು ಬಣ್ಣಕ್ಕೆ ಬರಬೇಕಿದೆಲ್ಲ. ಸೊ ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಹೆಚ್ಚು ಫ್ರೈ ಮಾಡಿಕೊಂಡಷ್ಟು ಇದು ಹೆಚ್ಚು ರುಚಿಯಾಗಿರುತ್ತೆ ಈ ಒಂದು ಚಿಕನ್ ಪಿಕ್ಕಲ್. ಚಿಕನ್ ನೋಡಿ ಈ ಥರ ಕಲ್ಲರ್ ಅನ್ನೋದು ಬರಬೇಕು. ಅಬ್ಬಬ್ಬ, ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಊರ್ತಾ ಇದೆ, ಹಾಗೆ ತಿಂದ್ಬಿಡ್ಬೋದು ಉಪ್ಪು ಅರಿಶಿನ ಹಾಕಿರೋದ್ರಿಂದ. ನೋಡಿ, ಈ ಎಣ್ಣೆಗೇನೆ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಈಗಾಗಲೇ ತೋರಿಸಿದ್ನಲ್ವ, ಅದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಒಂದು ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಈ ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅಷ್ಟೇ ಈ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಇದು ಅಷ್ಟೇ ಎಷ್ಟು ಫ್ರೈ ಮಾಡಿಕೊಂಡ್ರೆ ಅಷ್ಟು ರುಚಿಕರವಾಗಿರುತ್ತೆ ಮತ್ತು 2-3 ತಿಂಗಳು ಬೇಕಾದ್ರೆ ನಾವು ಇಟ್ಕೊಂಡು ತಿನ್ಕೋಬೋದು. ಊಟ ಮಾಡೋವಾಗ ಸೈಡ್ ಡಿಶ್ ಆಗಿ ಉಪ್ಪಿನಕಾಯಿನ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನೋಡಿ ಈ ಥರ. ನಂತರ ಈಗ ಫ್ರೈ ಮಾಡಿರ್ತಕ್ಕಂತಹ ಎಲ್ಲ ಚಿಕನ್ ಪೀಸಸ್ನ ಹಾಕಿ ನೀಟಾಗಿ ಈ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಜೊತೆ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಾಗಲೇ ನಾವು ಪೌಡ್ರ್ ಮಾಡಿರ್ತಕ್ಕಂತಹ ಒಂದು ಫ್ರೆಶ್ ಪೌಡರ್ ಐಟಮ್ ಮಸಾಲೆ ಪೌಡರ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಗ್ರೇವಿ ಥರ ಬೇಕು ಅಂದರೆ ನೀವು ಇಷ್ಟು ಪೌಡರ್ನ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಬ್ಬಬ್ಬಾ ನೋಡಿ ಕಲ್ಲರ್ ಅಂತೂ ತುಂಬಾ ಟೆಂಪ್ಟಿಂಗ್ ಆಗಿ ಇದೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ಇದಕ್ಕೆ ನಾವು ಒಂದು 2 ಸ್ಪೂನಷ್ಟು ಖಾರಕ್ಕೆ ಅಚ್ಚ ಖಾರದ ಪುಡಿನ ನಾವಿಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಖಾರ ಇನ್ನೂ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಖಾರನ ಆ್ಯಡ್ ಮಾಡ್ಕೋಬೋದು, ಖಾರ ತಿನ್ನೋರಾದರೆ. ಸೊ ಇಲ್ಲಿ ಜನರಲಿ ಪಿಕ್ಕಲ್ ಅಂದರೆ ಸ್ವಲ್ಪ ಖಾರ ಹುಳಿ ಇದ್ರೇ ಚೆನ್ನಾಗಿರುತ್ತೆ. ನಮಗೆ 1 kgಗೆ ಸಾಕು. 2 ಸ್ಪೂನಷ್ಟು ಅಚ್ಕಾರದ ಪುಡಿನ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ನೋಡ್ಬೋದು. ಈಗ ನೋಡಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ 2 ನಿಮಿಷಗಳ ಕಾಲ ಅಷ್ಟೇ ಇದು ಎಣ್ಣೆ ಎಲ್ಲ ಅಷ್ಟೇ ನೊರೆ ನೊರೆ ಬರುತ್ತೆ. ನೋಡಿ ನೊರೆ ನೊರೆ ಬಂದ ತಕ್ಷಣ ಇದು ಆಗಿದೆ ಅಂತಲೇ ಅರ್ಥ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಎಣ್ಣೆ ಎಲ್ಲ ಬಿಡ್ತಾ ಇದೆ. ಸೊ ಇದನ್ನು ನೋಡಿ ಎಣ್ಣೆ ಎಲ್ಲ ನೀಟಾಗಿ ನೊರೆ ನೊರೆ ಬರ್ತಾ ಇದೆ. ಈ ಥರ ಬಂದರೆ ಸಾಕು. ಈಗ ಕರೆಕ್ಟಾಗಿ ಈ ಪಿಕ್ಕಲ್ ಅನ್ನೋದು ಆಗಿದೆ ಅಂತ ಅರ್ಥ. ಸೊ ಫೈನಲಿ ಸ್ವಲ್ಪ ಉಪ್ಪನ್ನು ನಾವು ಸೇರಿಸ್ಕೊಳ್ಳೋಣ. ಈಗಾಗಲೇ ಉಪ್ಪು ಹಾಕಿ ಬೇಯಿಸಿದ್ದೀವಿ. ಸೊ ಇನ್ನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ಒಳ್ಳೆ ಮಿಕ್ಸನ್ನು ಕೊಡೋಣ.
ಒಳ್ಳೆ ಮಿಕ್ಸನ್ನು ಕೊಟ್ಟು ನಮಗೆ ಫೈನಲಿ ಏನಪ್ಪ ಅಂತ ಹೇಳಿದ್ರೆ, ಈಗ ಈ ಒಂದು ಚಿಕನ್ ಪಿಕ್ಕಲ್ ಅನ್ನೋದು ರೆಡಿಯಾಗಿದೆ. ನೋಡಿ, ಇದನ್ನು ಕೆಳಗೆ ಇಳಿಸಿದ್ದೀನಿ, ಈಗ ರೆಡಿಯಾಗಿದೆ. ಇದು ಸ್ವಲ್ಪ ಒಂದು 2 ಗಂಟೆಗಳ ಕಾಲ ಚೆನ್ನಾಗಿ ಆರಬೇಕು. ರೂಮ್ ಟೆಂಪ್ರೇಚರ್ಗೆ ಇದು ಬರಬೇಕು. ಕೊನೆಯದಾಗಿ ನಾವು ಫೈನಲಿ ಒಂದು ಎರಡು ನಿಂಬೆಹಣ್ಣನ್ನು ರಸವನ್ನು ತೆಗೆದು ಈ ಒಂದು ಚಿಕನ್ಗೆ ಸೇರಿಸ್ಬೇಕು ಫ್ರೆಂಡ್ಸ್. ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿ ನಾವು 2 ದಿನಗಳ ಕಾಲ ಹಾಗೇ ಇಟ್ಬಿಟ್ರೆ ಈ ಒಂದು ನಿಂಬೆಹಣ್ಣಿನ ರಸ ಅನ್ನೋದು ಈ ಪೀಸ್ಗಳಿಗೆ ಅನ್ನೋದು ಚಿಕನ್ ಪೀಸ್ಗೆ ತುಂಬ ಚೆನ್ನಾಗಿ ಹಿಡಿಯುತ್ತೆ. ಸೊ ಆಗ ತಿನ್ನೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ಸೊ ಟ್ರೈ ಮಾಡಿ. Thanks for watching. Bye.